ಎಲ್ರಿಗೂ ನಮಸ್ಕಾರ. Mahakumbamela ಜಗತ್ತಿನಾದ್ಯಂತ ಸುದ್ದಿಯಲ್ಲಿದೆ. ಇದೇ ವೇಳೆ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆ ಮಾರಾಟ ಮಾಡುವ ಸುಂದರ ಕಣ್ಣಿನ ಚೆಲುವೆಯ ನೋಟ, ಸರಳತೆ ಸಖತ್ ವೈರಲ್ ಆಗ್ತಿದೆ. ಅಂದಹಾಗೆ ಈ ಸುಂದರಿ ಯಾರು ಅಂತ ಗೊತ್ತಾ? ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ವೈರಲ್ ಆಗಿರೋ ಈ ಹುಡುಗಿಯ ಕತೆ ಏನು ಅಂತ ನೋಡೋಣ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ Mahakumbamela ಸಾಧುಗಳು ಮತ್ತು ಕೋಟ್ಯಾಂತರ ಭಕ್ತರಿಂದ ತುಂಬಿಕೊಂಡಿದೆ. ಈ ಉತ್ಸವದಲ್ಲಿ ಓರ್ವ ಸಾಮಾನ್ಯ ಮಹಿಳೆ ತನ್ನ ಸೌಂದರ್ಯದಿಂದ ಎಲ್ಲರ ಗಮನವನ್ನ ಸೆಳೀತಾ ಇದ್ದಾಳೆ. ಇಂದೋರ್ನವರಾದ ಈಕೆ ಕಪ್ಪು ಮೈಬಣ್ಣ, ಅಂದವಾದ ಕಣ್ಣುಗಳಿಂದ ಜನರನ್ನ ಆಕರ್ಷಿಸ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಜನರು ಇವರನ್ನ ಮಹಾಕುಂಭ ಮೊನಾಲಿಸಾ ಎಂದು ಕರೀತಾ ಇದ್ದಾರೆ. ಸಾಂಪ್ರದಾಯಿಕ ಉಡುಗೆ ಮತ್ತು ಕಡಿಮೆ ಮೇಕಪ್ನಲ್ಲಿ ಮಹಿಳೆಯ ಫೋಟೋಗಳು ಮತ್ತು ವಿಡಿಯೋಗಳು ಬಹಳಷ್ಟು ವೈರಲ್ ಆಗ್ತಾ ಇದೆ. ಅನೇಕರು ಅವರನ್ನ ವಿಶ್ವಪ್ರಸಿದ್ಧ ಮೊನಾಲಿಸಾಳೊಂದಿಗೆ ಕಂಪೇರ್ ಮಾಡಿದ್ದಾರೆ. ಮೊನಾಲಿಸಾ ಕಣ್ಣುಗಳು ಎಲ್ಲರ ಕಣ್ಮನ ಸೆಳೆದಿದೆ. Mahakumbamela ದಲ್ಲಿ ಮಾಲೆ ಮಾರಾಟ ಮಾಡಿ ತನ್ನ ಕುಟುಂಬಕ್ಕೆ ಆದಾಯ ಗಳಿಸ್ತಾ ಇದ್ದಾರೆ. ತನ್ನ ಕುಟುಂಬಕ್ಕೆ ಆಸರೆಯಾಗಲು ಇಲ್ಲಿಗೆ ಬಂದಿದ್ದಾಗಿ ಹೇಳ್ತಾಳೆ ಮೊನಾಲಿಸಾ. ಈ ಕೃಷ್ಣ ಸುಂದರಿ ಹರ್ಷ ರಿಚಾರಿಯಾ ಅವರಂತೆ ತನ್ನ ಸುಂದರ ಕಣ್ಣುಗಳು ಮತ್ತು ಸಾಂಪ್ರದಾಯಿಕ ಲುಕ್ಗಾಗಿ ವೈರಲ್ ಆಗ್ತಾ ಇದ್ದಾರೆ. ಇಬ್ಬರ ಕಣ್ಣುಗಳನ್ನು ಜನರು ಹೋಲಿಸ್ತಾ ಇದ್ದಾರೆ. ಮೊನಾಲಿಸಾ ಅವರ ಸರಳತೆ, ಸೌಂದರ್ಯ Mahakumbamela ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚರ್ಚೆಯ ವಿಷಯವಾಗ್ತಾ ಇದೆ. ಮಾಲೆ ಮಾರಾಟ ಮಾಡಿ ಜೀವನ ನಡೆಸೋದು ಮಾತ್ರ ಅಲ್ಲದೆ ತನ್ನ ಸೌಂದರ್ಯದಿಂದ ಹೊಸ ಬೆಳಕನ್ನ ಹರಡ್ತಾ ಇದ್ದಾರೆ. Mahakumbamela ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೊನಾಲಿಸಾ ಭೋಸ್ಲೆ ಅವರ ವೈರಲ್ ಖ್ಯಾತಿಯು ಸಂಪ್ರದಾಯ ಮತ್ತು ಆಧುನಿಕತೆ, ಆಧ್ಯಾತ್ಮಿಕತೆ ಹಾಗೆ ಚಮತ್ಕಾರದ ನಡುವಿನ ವೈರುಧ್ಯಗಳ ಕಥೆ ಅಂತ ಹೇಳ್ಬೋದು. ಈಕೆಯ ಉಪಸ್ಥಿತಿಯು ಚರ್ಚೆಗಳನ್ನ ಹುಟ್ಟು ಹಾಕಿದೆ. ಆದರೂ ಕೂಡ ಇದು ಅವಳ ಸರಳತೆ ಮತ್ತು ಮೋಡಿಗಾಗಿ ಮೆಚ್ಚುಗೆಯಲ್ಲಿ ಜನರನ್ನ ಒಂದುಗೂಡಿಸಿದೆ. ಮೇಳವು ಮುಂದುವರೆದಂತೆ ಮೊನಾಲಿಸಾ ಅವರ ಕಥೆಯು ತೆರೆದುಕೊಳ್ಳೋದನ್ನ ಮುಂದುವರಿಸ್ತಾ ಇದೆ. ವೇಗವಾಗಿ ಬದಲಾಗ್ತಾ ಇರೋ ಜಗತ್ತಿನಲ್ಲಿ ಅಂತಹ ಕ್ಷಣಗಳ ಶಾಶ್ವತ ಪರಿಣಾಮವನ್ನ ಆಲೋಚಿಸಲು ನಮಗೆ ಬಿಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.